Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮನಸ್ಸಿಗೆ ಮದವೇರಿದಾಗ ಸ್ಮಶಾನದಲ್ಲಿ ತಿರುಗಾಡಿ ಬರಬೇಕಂತೆ. ಏಕೆಂದರೆ ಅಲ್ಲಿ ನಾನು ನನ್ನಿಂದಲೇ ಎಂದು ಹೇಳಿದ ಎಷ್ಟೋ ಜನ ಮಣ್ಣಾಗಿರುವುದು ಕಾಣಿಸುತ್ತದೆ. ಗೊತ್ತಾಯ್ತಾ? ಎಷ್ಟೋ ಜನ ಮೀಸೆ ತಿರುವುದವರೆಲ್ಲ, ನಾನು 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 ಅನ್ನೋರೆಲ್ಲ ಎಲ್ಲ ಹೊರಟೋಗಿದ್ದಾರೆ. ನೀನು 1000 ಕೋಟಿ ಇಟ್ಟಿದ್ರು ಅಷ್ಟೇ, 100 ಕೋಟಿ ಇಟ್ಟಿದ್ರು ಅಷ್ಟೇ, ಇವತ್ತು ದುಡ್ಕೊಂಡು ತಿನ್ನೋರು ಅಷ್ಟೇ, ಎಲ್ಲರೂ ಸ್ಮಶಾನಕ್ಕೆ ಹೋಗಲೇಬೇಕು. ಯಾರೂ ಶಾಶ್ವತವಲ್ಲ. ಅದರಿಂದ ತಿಳ್ಕೋಬೇಕು. ಇರೋವಾಗ ಒಳ್ಳೇದು ಮಾಡಿ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಯಾವ ದೇವರ ಪ್ರೀತ್ಯರ್ಥ ಪವಮಾನ ಅಭಿಷೇಕ ನಾವು ಮಾಡೋದು, ಪೂಜೆ ಮಾಡೋದು, ಅದನ್ನು ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಪವಮಾನ ಅಭಿಷೇಕವನ್ನು ಮುಖ್ಯವಾಗಿ ವಿಷ್ಣು, ಹನುಮಾನ್, ಮುಖ್ಯ ಪ್ರಾಣದೇವರು ಮತ್ತು ಸೋಮದೇವರಿಗೆ ಸಮರ್ಪಿಸಲಾಗುತ್ತದೆ. ಪವಮಾನ ಎಂದರೆ ಶುದ್ಧಗೊಳಿಸುವ ಅಥವಾ ಶುದ್ಧವಾದ ಎಂದರ್ಥ. ಈ ಅಭಿಷೇಕವನ್ನು ಸಾಮಾನ್ಯವಾಗಿ ಪಾಪಗಳಿಂದ ಮುಕ್ತಿ ಪಡೆಯಲು, ಶುದ್ಧೀಕರಣಕ್ಕಾಗಿ ಮತ್ತು ಸಕಲ ಇಷ್ಟಾರ್ಥ ಸಿದ್ಧಿಗಳಾಗಿ ಮಾಡಲಾಗುತ್ತದೆ. ಕೆಲವು ಕಡೆಗಳಲ್ಲಿ ಪವಮಾನ ಅಭಿಷೇಕವನ್ನು ಗಂಗಾದೇವಿ, ಭಾರತೀ ದೇವಿ, ಸರಸ್ವತಿ ಮತ್ತು ಅಗ್ನಿದೇವರಿಗೂ ಅರ್ಪಿಸಲಾಗುತ್ತದೆ. ಒಟ್ಟಾರೆ ಪವಮಾನ ಅಭಿಷೇಕವು ಹಿಂದಿನ ಜನ್ಮಗಳ ಪಾಪವನ್ನು ನಿವಾರಿಸಲು ಮತ್ತು ಸಮೃದ್ಧಿಯನ್ನು ತರಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ವಿಷ್ಣು ಅಥವಾ ಕೃಷ್ಣದೇವರಿಗೆ ಬೇರೆ ಯಾವ ಸೇವೆ ಉತ್ತಮ ಅಂದರೆ, ಪವಮಾನ ಅಭಿಷೇಕದ ಜೊತೆಗೆ ವಿಷ್ಣು ಅಥವಾ ಕೃಷ್ಣದೇವರಿಗೆ ಅರ್ಪಿಸಬಹುದಾದ ಹಲವು ಉತ್ತಮ ಸೇವೆಗಳು ಹೀಗಿವೆ. ಸಾಮಾನ್ಯವಾಗಿ ವಿಷ್ಣು ಮತ್ತು ಕೃಷ್ಣನಿಗೆ ಪ್ರಿಯವಾದ ಸೇವೆಗಳು: ತುಳಸಿ ಅರ್ಪಣೆ. ವಿಷ್ಣು ಮತ್ತು ಕೃಷ್ಣನಿಗೆ ತುಳಸಿ ಎಂದರೆ ಅತ್ಯಂತ ಪ್ರಿಯ. ಯಾವುದೇ ಪೂಜೆ ಅಥವಾ ನೈವೇದ್ಯದಲ್ಲಿ ತುಳಸಿ ಎಲೆಗಳನ್ನು ಅರ್ಪಿಸುವುದು ಅತ್ಯಂತ ಶುಭ. ತುಳಸಿಯನ್ನು ಲಕ್ಷ್ಮಿಯ ಅವತಾರವೆಂದು ಸಹ ಪರಿಗಣಿಸಲಾಗುತ್ತದೆ. ಪಂಚಾಮೃತ ಅಭಿಷೇಕ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆ, ಕಲ್ಲು ಸಕ್ಕರೆ ಈ 5 ಪದಾರ್ಥಗಳನ್ನು ಬೆರೆಸಿ ತಯಾರಿಸಿದ ಪಂಚಾಮೃತದಿಂದ ದೇವರಿಗೆ ಅಭಿಷೇಕ ಮಾಡುವುದು ಅತ್ಯಂತ ಶ್ರೇಷ್ಠ. ಇದು ಭಕ್ತನಿಗೆ ಆರೋಗ್ಯ, ಸಂಪತ್ತು ಮತ್ತು ಸಂತೋಷವನ್ನು ತರುತ್ತದೆ ಎಂದು ನಂಬಲಾಗಿದೆ. ಪುಷ್ಪಾರ್ಪಣೆ. ಹಳದಿ ಬಣ್ಣದ ಹೂಗಳು, ಕಮಲ, ಮಲ್ಲಿಗೆ, ಸಂಪಿಗೆ ಹೂಗಳು ವಿಷ್ಣುವಿಗೆ ಪ್ರಿಯ. ಕೃಷ್ಣನಿಗೆ ಯಾವುದೇ ಬಣ್ಣದ ತಾಜಾ ಹೂಗಳನ್ನು ಅರ್ಪಿಸಬಹುದು. ನೈವೇದ್ಯ ಏನು ಮಾಡಬೇಕು? ವಿಷ್ಣುವಿಗೆ ಹಾಲು, ಸಿಹಿ ಪೊಂಗಲ್, ರವೆ ಹಲ್ವಾ, ಖೀರು, ಪಾಯಸ, ಕೇಸರಿ ಬಾತು, ಲಾಡುಗಳು ಪ್ರಿಯ. ಗುರುವಾರ ವಿಷ್ಣುವಿಗೆ ಪೂಜೆ ಮಾಡುವಾಗ ಈ ನೈವೇದ್ಯಗಳು ಅರ್ಪಿಸುವುದು ಉತ್ತಮ. ಕೃಷ್ಣನಿಗೆ ಬೆಣ್ಣೆ, ಮಿಠಾಯಿ, ಪಂಚಾಮೃತ, ಹಯಗ್ರೀವ, ಮೊಸರು, ಹಾಲು, ಲಾಡುಗಳು, ಅವಲಕ್ಕಿ, ಹಣ್ಣುಗಳು, ತುಳಸಿ ಎಲೆಗಳು ಇತ್ಯಾದಿಗಳು ಅತ್ಯಂತ ಪ್ರಿಯ. ದೀಪಾರತಿ. ಶುದ್ಧ ದೀಪದ ದೀಪವನ್ನು ಹಚ್ಚಿ ಆರತಿ ಮಾಡುವುದು ದೇವರಿಗೆ ಅತ್ಯಂತ ಪ್ರಿಯವಾದ ಸೇವೆಗಳಲ್ಲಿ ಒಂದು. ನಾಮಸ್ಮರಣೆ ಮತ್ತು ಮಂತ್ರ ಜಪ. ಓಂ ನಮೋ ಭಗವತೇ ವಾಸುದೇವಾಯ ನಮಃ, ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ, ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ ಅಂತಹ ಮಂತ್ರಗಳನ್ನು ಜಪಿಸುವುದು, ವಿಷ್ಣು ಸಹಸ್ರನಾಮವನ್ನು ಪಠಿಸುವುದು ಅಥವಾ ಕೇಳುವುದು ಅತ್ಯಂತ ಫಲಪ್ರದ. ಸತ್ಯನಾರಾಯಣ ವ್ರತ. ವಿಷ್ಣುವಿನ ಕೃಪೆಗೆ ಪಾತ್ರವಾಗಲು ಸತ್ಯನಾರಾಯಣ ವ್ರತವನ್ನು ಆಚರಿಸುವುದು ಬಹಳ ಪ್ರಬಲವಾದ ಮಾರ್ಗ. ದಾಸ್ಯ ಸೇವೆ. ದೇವಸ್ಥಾನಗಳಲ್ಲಿ ದೇವರಿಗೆ ದಾಸ್ಯ ಸೇವೆ ಮಾಡುವುದು, ದೇವಸ್ಥಾನದ ಶುಚಿತ್ವ ಕಾಪಾಡುವುದು, ಭಕ್ತರಿಗೆ ಸೇವೆ ಮಾಡುವುದು ಸಹ ಉತ್ತಮ ಮಾರ್ಗ. ಧರ್ಮಗ್ರಂಥಗಳ ಪಠಣ. ಭಾಗವತ ಪುರಾಣ, ಭಗವದ್ಗೀತೆ, ರಾಮಾಯಣ, ವಿಷ್ಣು ಪುರಾಣ, ಇತ್ಯಾದಿಗಳಲ್ಲಿ ಪಠಿಸುವುದು ಅಥವಾ ಶ್ರವಣ ಮಾಡುವುದು ಭಗವಂತನ ಪ್ರಸನ್ನಗೊಳಿಸುತ್ತದೆ. ಭಜನೆ ಮತ್ತು ಕೀರ್ತನೆ, ಭಗವಂತನ ನಾಮವನ್ನು ಕೀರ್ತನೆ ಮಾಡುವುದು, ಭಜನೆ ಮಾಡುವುದು, ಅವರ ಗುಣಗಾನ ಮಾಡುವುದು ಅತ್ಯಂತ ಪ್ರಿಯ. ಉಪವಾಸ, ಕೆಲವು ನಿರ್ದಿಷ್ಟ ದಿನಗಳಲ್ಲಿ ಏಕಾದಶಿ, ಗುರುವಾರ, ಜನ್ಮಾಷ್ಟಮಿ ಉಪವಾಸ ಮಾಡುವುದು ಸಹ ದೇವರಿಗೆ ಪ್ರಿಯ. ಕೃಷ್ಣನಿಗೆ ವಿಶೇಷವಾಗಿ ಪ್ರಿಯವಾದ ಸೇವೆಗಳು ಬಾಲಕೃಷ್ಣ ಪೂಜೆ, ಮಕ್ಕಳ ಸುಖ ಮತ್ತು ಸಮೃದ್ಧಿಗಾಗಿ ಮುದ್ದು ಬಾಲಕೃಷ್ಣನನ್ನು ಪೂಜಿಸುವುದು. ರಾಗಸೇವೆ, ವಿಶೇಷವಾಗಿ ವೈಷ್ಣವ ಸಂಪ್ರದಾಯಗಳಲ್ಲಿ ದಿನದ ವಿವಿಧ ಸಮಯಗಳಲ್ಲಿ, ಉದಾಹರಣೆಗೆ ಮಂಗಳಾರತಿ, ಶೃಂಗಾರ, ರಾಜಭೋಗ, ಶಯನಾರತಿ, ಕೃಷ್ಣನಿಗೆ ವಿಶೇಷ ಸೇವೆಗಳನ್ನು ಮಾಡುವುದು. ಸಂಗೀತ, ನೃತ್ಯ, ನಾಟಕಗಳ ಮೂಲಕ ಭಗವಂತನನ್ನು ಸಂತೋಷಪಡಿಸುವುದು. ಈ ಸೇವೆಗಳನ್ನು ಶ್ರದ್ಧಾ, ಭಕ್ತಿ ಮತ್ತು ಪ್ರೀತಿಯಿಂದ ಮಾಡಿದಾಗ ವಿಷ್ಣು ಅಥವಾ ಕೃಷ್ಣದೇವರನ್ನು ಪ್ರಸನ್ನರಾಗುತ್ತಾರೆ ಎಂದು ನಂಬಲಾಗಿದೆ. ಗೊತ್ತಾಯ್ತಾ? ಇದನ್ನು ನಾವು ತಿಳ್ಕೊಂಡು ಮಾಡಬೇಕು. ಯಾವ್ಯಾವ ದೇವರಿಗೆ ಯಾವ್ಯಾವ ಥರ ಮಾಡಿದ್ರೆ ಒಳ್ಳೆಯದಾಗತ್ತೆ ಅನ್ನೋದನ್ನು ತಿಳ್ಕೋಬೇಕು. ಇವತ್ತು ನಾವು ದಿನದ ಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ 18-6-2025ನೇ ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ತಿಥಿ ಸಪ್ತಮಿ 10:25, ನಕ್ಷತ್ರ ಪುಬ್ಬ ರಾತ್ರಿ 9:46, ಮಳೆ ಮೃಗಶಿರ 4ನೇ ಪಾದ. ರಾಹುಕಾಲ 12:24ರಿಂದ 2 ಗಂಟೆ 1 ನಿಮಿಷ ತನಕ ಇದೆ. ಗುಳಿಕ ಕಾಲ 10:42ರಿಂದ 12 ಗಂಟೆ 24 ನಿಮಿಷ ತನಕ ಇದೆ. ಯಮಗಂಟ ಕಾಲ 1:36, 7:36ರಿಂದ 9:12 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.